ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello
hello.
Sir, mega Excel ಒಂದು ಗಾಡಿ ಕಳ್ಸಿದ್ರಿ ಟಾಟಾ.
ಹ್ಞೂ ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
17 ಸರ್.
ಓನರ್ ಎಷ್ಟಾಗಿದಾರಣ?
ಇಬ್ಬರು ಸರ್.
ಓನರ್ ಎಷ್ಟು?
ಇಬ್ರು ಇಬ್ರು ತಗೊಂಡು ಮೂರೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ?
ಎಲ್ಲ ಓಕೆ ಐತೆ ಸರ್.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಐತೆ ಸರ್, 1.30.
ಒಂದು 30 ಲೋನ್ ಇದೆಯಾ?
ಹಾಂ ಸರ್.
ಏನು ಕ್ಲಿಯರ್ ಮಾಡ್ಕೊಡ್ತೀರಾ ಇದು?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಲೀಡಿಂಗ್ ನೋಡಿ ಸರ್, ಫೋಟೋ ಹಾಕಿ ನೋಡಿ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಒಂದು ಅರ್ಧ ಪರ್ಸೆಂಟ್ ಐತೆ ಸರ್, 50%.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ದೊಡ್ಡ ಸರ್ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ? ಇಂಜಿನ್ ಗಾಡಿ ಗಾಡಿ ಇದು?
ಇಂಜನ್ ಅವ್ರು ಚೆಕ್ ಮಾಡ್ಕೊಂತ ತಂದು ಸರ್, ಯಾರು ಕರ್ಕೊಂಬಂದು ಮೆಕ್ಯಾನಿಕ್.
ಇದು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸೋದು ಅದು ಗಾಡಿಗೆ ಏನೈತೆ
ಏನು ಮಾಡಿಸಿಲ್ಲ?
ಇಲ್ಲ ಸರ್.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಒಂದೊಂದು 18 ಕೊಡು ಸರ್, 17, 18.
17ರಿಂದ 18.
ಹಾಂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಲೋನ್ ಸರ್, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ ಸರ್.
ಎಲ್ಲಿ ಅಣ್ಣ?
ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
ವಿಜಯನಗರ ಜಿಲ್ಲೆ.
ಹಾಂ ಸರ್.
ವಿಜಯನಗರದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮ ಊರಿಗೆ?
ಈ ಹರಪನಹಳ್ಳಿಯಿಂದ 30, 28 ಕಿಲೋಮೀಟರ್ ಸರ್.
ಹ್ಞೂ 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 ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟ್?
ನಮ್ಮದು ಫಸ್ಟಿಗೆ ದಾವಣಗೆರೆ ಇತ್ತು, ಈಗ ವಿಜಯನಗರ ಮಟ್ಟ ಸರ್.
ಅದೇ ಗೊತ್ತಾಯ್ತು. ಇವು ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
2.70 ಸರ್.
2.70.
ಹ್ಞೂ.
ಮೆಗಾ ಎಕ್ಸೆಲ್ ಅಲ್ಲ ಇದು?
ಹಾಂ, ಮೆಗಾ ಎಕ್ಸೆಲ್ 5 ಗೇರಿನ ಸರ್.
5 ಗೇರು.
ಹೌದು ಸರ್.
ಎರಡು 2.70.
70 ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಕುತ್ಕೊಂಡು ಒಂದು 10, 15 ಹೆಚ್ಚು ಕಮ್ಮಿ ಆಗತ್ತೆ ಸರ್, ಬಂದು ಕೇಳಿ.
ಒಂದು ಎರಡು, ಎರಡೂವರೆ ಕೊಡ್ತೀರಾ ಫೈನಲ್?
ಹಾಂ, ಅಲ್ಲಿ ಡೆಡ್ ಫೈನಲ್ ಸರ್, ಎರಡು.
ಎರಡೂವರೆ.
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
Okay.